Hi guys, welcome back to Prasanna Dhanush YouTube channel.
So guys welcome. ತುಂಬ ಜನಕ್ಕೆ ಪಾರ್ಟ್ ಟು ವಿಡಿಯೋ ಬೇಕು ಅಂತ ಕೇಳಿದ್ರಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಯಾರ್ಯಾರು ಬರ್ತಾರೆ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ ಅಂತ.
And top five contestant list ನಿನ್ನೆ ಅಪ್ಲೋಡ್ ಮಾಡಿದ್ದೀವಿ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಬನ್ನಿ. ಆ್ಯಂಡ್ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ ಮರಿಬೇಡಿ.
ಸೊ ಗೈಸ್, ತುಂಬ ಜನಕ್ಕೆ ಒಂದು ಕುತೂಹಲ ಇದ್ದೇ ಇರುತ್ತೆ. ಸೊ ಯಾರಪ್ಪ ಈ ಸತಿ ಬಿಗ್ ಬಾಸ್ಗೆ ಬರ್ತಾರೆ, ಯಾಕಂತಂದರೆ ಬಿಗ್ ಬಾಸ್ ಅನ್ನೋದು ಒಂದು ಹತ್ತು ಸೀಸನ್ಗಳ ಕಾಲ ಏನು ಮಾಡ್ಕೊಂಬಂದಿರೋ ಒಂದು ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ ಅವ್ರದ್ದು ಟಿ ಆರ್ ಪಿ. ಸೊ ಅದೇ ರೀತಿನೇ ನಾವು ಕೂಡ ನೋಡ್ತಿದ್ದೀವಿ.
ಎಸ್,
ಯಾಕಂದರೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಬಿಗ್ ಬಾಸ್ ತೊಗೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಯಾವುದೇ ನಿರೂಪಕರಾಗಿರಲಿ, ನಮ್ಮ kiccha Sudeep ಸರ್ ಆಗಿರಲಿ, ಆ್ಯಂಡ್ ಅದಲ್ಲದೆ ಕಂಟೆಸ್ಟೆಂಟ್ಗಳ ಮೇಯ್ನು. ಸೊ ಆ್ಯಕ್ಚುಲಿ ಪಿಲ್ ಸುದೀಪ್ ಸರ್ ಪಿಲ್ಲರ್ ಆದರೆ ಆ ಒಳಗಡೆ ಇರೋ ಹಾಲು, ರೂಮು, ಕಿಚನ್ ಅಂತ ಹೇಳ್ತಾರೆ ಗೊತ್ತಾ, ಕಂಟೆಸ್ಟೆಂಟ್ಗಳೇ ಅದೆಲ್ಲ ಮೇಯ್ನ್ ಅವರೇ ಇರೋದು.
ಅವರೇ ಕಂಟೆಸ್ಟೆಂಟ್ಗಳು.
ಸೊ ಅವ್ರಿಲ್ಲ ಅಂತಂದರೆ ನಮಗೆ ಬಿಗ್ ಬಾಸ್ ಅಷ್ಟು ಇಂಟ್ರೆಸ್ಟಿಂಗೇ ಬರಲ್ಲ. ಇಲ್ಲಾಂದ್ರೆ ಏನೋ ಒಂದು ಜಗಳಗಳಾಗಿರ್ಬೋದು, ಇಲ್ಲ ಅಂತಂದ್ರೆ ಒಂದು ನಗೋ ತೋರಿಸೋ ವಿಚಾರ ಆಗಿರ್ಬೋದು, ಎಲ್ಲಾನು ಕೂಡ ಒಂದು ಕಂಟೆಂಟ್ ಅಂತಾನೆ ಹೇಳ್ಬೋದು. ಸೊ ಆ ಕಂಟೆಂಟ್ನ ತರೋದಕ್ಕೋಸ್ಕರ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ, ಅದೇ ರೀತಿ ಕಂಟೆಸ್ಟೆಂಟ್ಗಳನ್ನ ಹುಡುಕ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಸೊ ಆಲ್ರೆಡಿ ನಾವು ಟಾಪ್ ಫೈವ್ ಮಾಡಿದ್ವಿ. ಸೊ ತುಂಬಾ ಜನ ಕಮೆಂಟ್ಸ್ ಹಾಕಿದ್ರಿ ಪಾರ್ಟ್ ಟು ಬೇಕು ಅಂತ. ಸೊ ಅದಕ್ಕೋಸ್ಕರ ಈಗ ಪಾರ್ಟ್ ಟು ಮಾಡ್ತಾ ಇದೀವಿ.
ಸೊ ಪಾರ್ಟ್ ಟು ವಿಡಿಯೋದಲ್ಲಿ ಇವಾಗಲೂ ಅಷ್ಟೇ ಫೈವ್ ಕಂಟೆಸ್ಟೆಂಟ್ ಲಿಸ್ಟ್ ಇರುತ್ತೆ. ಅಂದರೆ ಐದು ಕಂಟೆಸ್ಟೆಂಟ್ ಆಲ್ರೆಡಿ ಹೇಳಿದ್ದೀವಿ. ಸೊ ಇನ್ನೂ ಐದು ಕಂಟೆಸ್ಟೆಂಟ್ ಈ ವಿಡಿಯೋದಲ್ಲಿ ಹೇಳ್ತೀವಿ.
ಸೊ ಗೈಸ್, ಮೊದಲನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಿಮಗೆ ಗೊತ್ತಿರೋ ಹಾಗೆ ಖ್ಯಾತ ಒಂದು ಕನ್ನಡ ಇಂಡಸ್ಟ್ರಿಯಲ್ಲೇ ಒಂದು ರೆಕಾರ್ಡ್ ಬರೆದಂಥ ಸಿನಿಮಾ ಆಗಿತ್ತು ನಮ್ಮ ಓಮ್. ನಮ್ಮ ಉಪೇಂದ್ರ ಡೈರೆಕ್ಷನಲ್ಲಿ ನಮ್ಮ ಶಿವಣ್ಣ ಹೀರೋ ಆಗಿ ಆ್ಯಕ್ಟ್ ಮಾಡಿದಂಥ ಓಮ್ ಫಿಲಮ್ಮು, ಅದರ heroine so actually Prema madam.
ಎಸ್, Prema madam.
Yes, so Prema madam ಇಲ್ಲ ಅಂತಂದರೆ ಓಮ್ ಫಿಲಮ್ ಆಗ್ತಾನೆ ಇಲ್ಲ, ಸತ್ಯ ಆ ರೀತಿ ಕನ್ವರ್ಟ್ ಆಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು.
ಹೌದು. ಸೊ ಈ ಸಲ ಬಿಗ್ ಬಾಸ್ ಟೀಮ್ ಅವರು ಪ್ರೇಮ ಮೇಡಮ್ನ ಕರೆಸ್ಬೇಕು ಅಂತ ಸೊ ಫುಲ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ.
ಸೊ ಗೈಸ್, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಪ್ರೇಮ ಮೇಡಮ್ ಅವರು ಜೀ ಕನ್ನಡ ಅಂತ ಏನು ಶೋ ಇತ್ತು ಅದಕ್ಕೆ ಆಲ್ರೆಡಿ ಬಂದಿದ್ದಾರೆ. ಸೊ ಬಂದಿದ್ದ ಅಂತಂದರೆ ಶಿವಣ್ಣ ಜೊತೆ ಒಂದು ಆ್ಯಕ್ಟ್ ಕೂಡ ಮಾಡಿದ್ರು, ಅದು ಆಲ್ರೆಡಿ ತುಂಬ ವೈರಲ್ ಆಗಿದೆ, ನಿಮ್ಗೆ ಗೊತ್ತಿದೆ.
ಸಖತ್ ವೈರಲ್ ಆಯಿತು ಅದು. ಸೇಮ್ ಆಸ್ it is ಆವಾಗ ಹೆಂಗೆ ಆ್ಯಕ್ಟ್ ಮಾಡಿದ್ರು ಇವಾಗಲೂ ಅದೇ ಥರ ಮಾಡಿದ್ರು.
ಅವಾಗ ಹೆಂಗೆ ಮಾಡಿದ್ರು ಇದೇ ರೀತಿನೇ ಮಾಡಿದ್ರು ಅಂತ ಹೇಳ್ಬೋದು. ಸೊ ಅವ್ರನ್ನ ಈಗ ಬಿಗ್ ಬಾಸ್ ಮಾತುಕತೆ ನಡೆಸ್ತಾ ಇದ್ದಾರೆ. ಸೊ ನಮ್ಮ ಹಾಟ್ ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು ನಮ್ಮ ಪ್ರೇಮ ಮೇಡಮ್ ಅವರು.
ಹೌದು. ನೆಕ್ಸ್ಟ್ ಕಂಟೆಸ್ಟೆಂಟ್ ಆಗಿ ಯಾರು ಬರ್ತಾ ಇದ್ದಾರೆ ಅಂತಂದರೆ ಇದು ಲೈಕ್ ಹಿಂದಿ ಬಿಗ್ ಬಾಸಲ್ಲಿ ಈ ಥರ ಕಾನ್ಸೆಪ್ಟನ್ನ ತೊಗೊಂಬಂದಿದ್ರು. ಅದೇ ಸೇಮ್ ಕಾನ್ಸೆಪ್ಟನ್ನ ಈ ಸತಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ತರಬೇಕು ಅಂತ ಹೊರಟಿದ್ದಾರೆ ನಮ್ಮ ಬಿಗ್ ಬಾಸ್ ಟೀಮ್ ಅವರು.
ಎಸ್, ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಹಿಂದಿ ಬಿಗ್ ಬಾಸ್ ಅಲ್ಲಿ ಗಂಡ ಹೆಂಡತಿ ಇಬ್ರು ಕರ್ಕೊಂಬಂದು ಬಿಗ್ ಬಾಸ್ ಶೋ ಒಳಗಡೆ ಬಿಟ್ಟಿದ್ರು. ಸೊ ಯಾವ ರೀತಿ ಕಿತಾಪತಿ ಆಯಿತು, ಯಾವ ರೀತಿ ಏನೇನಾಯಿತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ.
ಹೌದು, ಅಂದರೆ ತುಂಬ ಜನ ಹಿಂದಿ ನೋಡಿರಲ್ಲ, ಯಾರು ನೋಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಅನ್ಸ ಅನ್ಕೋತೀನಿ.
ಎಸ್ ಅನ್ಕೊಂತಾರೆ. ಈ ಸತಿ ಸೀಸನ್ ಏನು ನಡೀತು, ಈಗ ನಮ್ಮ ಕನ್ನಡ ಸೀಸನ್ ಏನು ನಡೀತಿದೆ, ಅದಕ್ಕೂ ಮುಂಚೆ ಈಗ ಹಿಂದಿ ಬಿಗ್ ಬಾಸ್ ಕೂಡ ನಡೀತು, ಅಲ್ಲೂ ಕೂಡ ಗಂಡ ಹೆಂಡತಿನ ಕರ್ಸಿದ್ರು. ಸೊ ಆಕ್ಚುಲಿ ಮೊದಲನೇ ಹೆಂಡತಿನ ಕರ್ಸಿಲ್ಲ, ಎರಡನೇ ಹೆಂಡತಿನ ಕರ್ಸಿದ್ರು actually. So you can say that.
ಹೌದು.
So but ಇಲ್ಲಿ ಎರಡನೇ ಹೆಂಡತಿ ಯಾರನ್ನೂ ಕರೆಸ್ತಾ ಇಲ್ಲ ಗುರು. ಯಾರಪ್ಪ ಅದು ಅಂತಂದ್ರೆ ನಮ್ಮ ಜಗಪ್ಪ ಹಾಗೂ ಸುಷ್ಮಿತಾ ಅವರು.
ಎಸ್, ಜಗ್ಗಪ್ಪ ಸುಷ್ಮಿತಾ ಅವ್ರು ಯಾರು ಅಂತ ನಿಮ್ಗೆ ಗೊತ್ತೇ ಇರುತ್ತೆ.
ಸೊ ನೀವು
ಗಿಚ್ಚಿ ಗಿಲಿ ಗಿಲಿ ಶೋ ಯಾರು ನೋಡ್ತಾ ಇರ್ತಾರೋ ಫುಲ್ ಫೇಮಸ್ ಇರ್ತಾರೆ ಅವರು.
ಎಸ್, ಸೊ ಎಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಜಗಪ್ಪ ಒಂದು ಒಳ್ಳೆ ನಟ ಅಂತಲೇ ಹೇಳ್ಬೋದು.
ಹೌದು.
ಇಬ್ರು ಕೂಡ ಹೌದು ಒಳ್ಳೆ ನಟ ನಟಿ ಅಂತಲೇ ಹೇಳ್ಬೋದು. ಸೊ ಈ ಸತಿ ಏನು ಕಂಟೆಂಟ್ ಬೇಕು ಅಂತಂದರೆ ಬಿಗ್ ಬಾಸಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಒಂದು ಟೀಮ್ನ ಡಿವೈಡ್ ಮಾಡ್ತಾರೆ ಅಂತ ಅನ್ನಿಸ್ತದೆ ನನ್ನ ಪ್ರಕಾರ. ವಾಟರ್ ಆ್ಯಂಡ್ ಫೈರ್ ಅಂತ ಏನಿದೆ ಆ ಕಾನ್ಸೆಪ್ಟು. ಸೊ ಮೇ ಬಿ ಗಂಡ ಹೆಂಡ್ತಿನ ಬೇರೆ ಬೇರೆ ಟೀಮಲ್ಲಿ ಹಾಕಿ ಯಾವ ರೀತಿ ಟಾಸ್ಕ್ ಆಡ್ತಾರೆ, ಅವ್ರು ಯಾವ ರೀತಿ ಹೊಂದಾಣಿಕೆ ನಡ್ಕೊಂಡು ಹೋಗ್ತಾರೆ ಅನ್ನೋದನ್ನೇ ಒಂದು ಸಮಾಜಕ್ಕೆ ತೋರಿಸ್ಬೇಕು ಅಂತ ಬಿಗ್ ಬಾಸ್ ಅವರು ನೋಡ್ತಾ ಇದ್ದಾರೆ ಅಂತ ಅನ್ಕೊಂತೀನಿ ನನ್ನ ಪ್ರಕಾರ.
ಎಸ್,
ಸೊ ಒಂಥರ ಫುಲ್ಲು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೈಸ್. ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವರಿಬ್ಬರ ಜಿಗಲ್ ಬಂದು ನೋಡೋದಕ್ಕೆ ನಿಮ್ಗೆ ಇಷ್ಟನೋ ಇಲ್ವೋ ಅಂತ ನೋಡೋಣ.
ಆ್ಯಂಡ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಆಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾರಮ್ಮನ್ ಡಿಸ್ಕು ಅಂತಲೇ ಹೇಳ್ಬೋದು.
<laughs> ನಮ್ಮ Comedy actor.
ಇದಕ್ಕೆ ಫುಲ್ ಫೇಮಸ್ ಅವರು. ಸೊ Tennis Krishna sir ಅವರು ಬರ್ತಾ ಇದ್ದಾರೆ ಈ ಸಲ ಈ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ.
ಸೊ ಒಂಥರ ಚೆನ್ನಾಗಿರುತ್ತೆ ಅನ್ಸುತ್ತೆ ಓಲ್ಡ್ ಆ್ಯಕ್ಟರು. ಸೊ ತುಂಬ ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ, ಇಂಟರ್ವ್ಯೂಸ್ಗಳಲ್ಲಿ ನಾನು ನೋಡ್ತಾ ಇರ್ತೀನಿ. ಏನಪ್ಪ ಅದು ಅಂತಂದರೆ ಅವ್ರಿಗೆ ಚಾನ್ಸ್ಗಳು ಸಿಗ್ತಾ ಇಲ್ಲ, ಯಾರು ನನಗೆ ಚಾನ್ಸ್ ಕೊಡ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರಲ್ವಾ.
ಹೌದು ಹೌದು
ಸೊ ಇದೊಂದು ಬಿಗ್ ಬಾಸ್ ಏನಾದ್ರು ಬಂತು ಅಂದರೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ದುಡ್ಡು ಅನ್ನೋದಾಗುತ್ತೆ. ಆ್ಯಂಡ್ ಪ್ಲಸ್ ಅದಲ್ಲದೆ ನಮಗೂ ಕೂಡ ಒಂದು ಓಲ್ಡ್ ನಮ್ಮ ನೈಂಟೀಸ್ ಕಿಡ್ನ ಫೇವ್ರೇಟ್ ಆ್ಯಕ್ಟರ್ಗಳು, ಕಾಮಿಡಿ ಆ್ಯಕ್ಟರ್ಗಳು.
ಹೌದು, ಅದೇ ಮರಮಂಡಿಸ್ಕು ಅನ್ನೋ ಡೈಲಾಗ್ಗಳು ಬರ್ತಾ ಇರ್ತಾವಲ್ಲಿ.
ಎಸ್, ಮಾರಮ್ಮನ್ ಡಿಸ್ಕೋ.
ಸೊ ಏನಕ್ಕೆ ಬಿಗ್ ಬಾಸ್ ಸೀಸನ್ ಲೆವೆನ್ ಅವರು ಈ ಸತಿ ಟೆನ್ನಿಸ್ ಕೃಷ್ಣ ಅವ್ರನ್ನ ಕರೆಸ್ತಾ ಇದ್ದಾರೆ? ಒಂದು ಹಿರಿ ತಲೆ ಇರಬೇಕು ಮನೆಯಲ್ಲಿ ಆ್ಯಂಡ್ ಕಾಮಿಡಿನೂ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸತಿ ಕರೆಸ್ತಾ ಇದ್ದಾರೆ.
ಎಸ್, ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನಲ್ಲಿ ಒಂದು ಸ್ವಲ್ಪ ವಯಸ್ಸಾಗಿದ್ದ ಕ್ಯಾಟಗರಿಯಲ್ಲಿ ಇದ್ದಿದ್ದು ಅಂತಂದರೆ ನಮ್ಮ ಸ್ನೇಕ್ ಶ್ಯಾಮ್ ಅವರು ಅಂತಲೇ ಹೇಳ್ಬೋದು,
ಹೌದು. ಸೊ ಮರಗಳಲ್ಲಿ ದೊಡ್ಡ ಮರ ಆಲದ ಮರ ಹೆಂಗೋ, ಸೊ ಮನೆ ಅಂತಂದಮೇಲೆ ಒಬ್ರು ದೊಡ್ಡ ವ್ಯಕ್ತಿ ಇತ್ತು ಅಂತಂದರೆ ಸೊ ಮನೆ ಕಂಟ್ರೋಲ್ ಮಾಡ್ಕೋತಾರೆ ಅನ್ನೋ ಕಾನ್ಸೆಪ್ಟ್ ಮುಖಾಂತರ ಈಗ ಟೆನ್ನಿಸ್ ಕೃಷ್ಣ ಅವ್ರನ್ನ ಕರೆಸ್ತಾ ಇದ್ದಾರೆ.
ಕರೆಸ್ತಾ ಇದ್ದಾರೆ. ಸೊ ಆ ಬಿಗ್ ಬಾಸ್ ಮಾತುಕತೆಯಲ್ಲಿ ಇದೆ ಗೈಸ್. ಆಕ್ಚುಲಿ ನಾವು ಇದನ್ನ ಕನ್ಫರ್ಮ್ ಆಗಿ ಹೇಳ್ತಲ್ಲ, ಯಾಕಂದ್ರೆ ಇದು ಬಂದ್ಬಿಟ್ಟು ನಮಗೆ ಸ್ಟ್ರೈಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ ನಿಮಗೆ.
ಸೊ ಎಲ್ಲ ಎಕ್ಸ್ಪೆಕ್ಟೆಡ್ ಲಿಸ್ಟ್ ಇದು.
ಸೊ ಐದನೇ ಕಂಟೆಸ್ಟೆಂಟ್ ಆಗಿ ಬರ್ತಾ ಇರೋದು ಸೊ ಶರಣ್ಯ ಶೆಟ್ಟಿ ಅವರು. ಸೊ ಆಕ್ಚುಲಿ ನಿಮ್ಗೆ ರೀಸೆಂಟ್ ಆಗಿ ಕೃಷ್ಣಂ ಪ್ರಣಯಂ ಸಖಿ ಮೂವಿ ಗೊತ್ತಿದೆ, ಗಣೇಶ್ ಮೂವಿ ಅವ್ರದ್ದು. ಅದರಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಂತ ಶರಣ್ಯ ಶೆಟ್ಟಿ ಅವರು ಈ ಸತಿ ಬಿಗ್ ಬಾಸ್ಗೆ ಬರಲಿದ್ದಾರೆ.
ಎಸ್, <laughs> ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ, ಯಾರು ಇಲ್ವಲ್ಲಪ್ಪ ಈ ಸತಿ, ಯಾರು ಇಲ್ವಲ್ಲಪ್ಪ ಈ ಸತಿ ಹೀರೋಯಿನ್ ಆಗಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ.
ಸೊ ಹುಡುಗರು ಫುಲ್ ಖುಷಿ ಆಗ್ಬಿಟ್ಟಿರ್ತಾರಪ್ಪ ಈಗ. ಸೊ ಗೈಸ್ ನೀವು
ಸೊ ಈ ಸತಿ ಶರಣ್ಯ ಶೆಟ್ಟಿ ಅವರು ಬರ್ತಾ ಇದ್ದಾರೆ.
ಸೊ ಬಿಗ್ ಬಾಸ್ ಮಾತುಕತೆ ಇದೆ ಅಂತಾನೆ ಹೇಳ್ಬೋದು. ಸೊ ಗೈಸ್ ನಿಮ್ಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ
ಆ್ಯಂಡ್ ನೆಕ್ಸ್ಟ್ ಇನ್ನು ಕಂಟೆಸ್ಟೆಂಟ್ ಲಿಸ್ಟ್ಗಳು ಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಸೊ ಗೈಸ್ ನಿಮಗೆ ಬಿಗ್ ಬಾಸ್ ಬಗ್ಗೆ ಯಾವುದೇ ರಿಲೇಟೆಡ್ ಕ್ವರಿ ಇತ್ತು ಅಂತಂದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು. ಸೊ ಅದನ್ನು ನಾವು ನಿಮಗೆ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ.
ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.